ಯಡಿಯೂರಪ್ಪನವರು ಮತ್ತು ಯಡಿಯೂರಪ್ಪನವರ ಕುಟುಂಬದ ಸುತ್ತನೇ ಸುತ್ತಾ ಇದೆ ಸರ್.
ನೋ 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 ಇಲ್ಲ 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 ಸಾಮೂಹಿಕ ನಾಯಕತ್ವ ಅವ್ರ ಕೈಯಲ್ಲಿ ಯಾಕೆ ಹೋಗುತ್ತೆ? ಅವರೇ ಅವ್ರ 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 ಸುತ್ತಲೂ ಎಲ್ಲಿ ಸುತ್ತುತ್ತೆ? ಕೇಂದ್ರ ನಾಯಕರು ಗಮನಿಸಬೇಕು, ಇನ್ಚಾರ್ಜ್ ಮಾಡ್ತಾರೆ ಕೇಂದ್ರ ನಾಯಕರು ಇಲ್ಲಿ ಬರ್ತಾರೆ, ಅವ್ರು ಕೂತ್ಕೋಬೇಕು. ಸಾಮೂಹಿಕ ನಾಯಕತ್ವ ಇದೆಯಾ ಇಲ್ಲಿ? ಕೋರ್ ಕಮಿಟಿ ಇದೆಯಾ ಇಲ್ಲಿ? ಎಲ್ಲ ಕೋರ್ ಕಮಿಟಿ ಕರೆದು ಮಾತಾಡಿದ್ದೀರಾ? ಇದು ಒಬ್ಬರು ತಪ್ಪಲ್ಲ, ಕುಟುಂಬ ರಾಜಕಾರಣ ಯಡಿಯೂರಪ್ಪನವ್ರದ್ದು ಒಬ್ಬರದೇ ತಪ್ಪಲ್ಲ, ಕೇಂದ್ರದವ್ರ ಗಮನವೂ ಇದಕ್ಕೆ ಹರಿಸ್ಬೇಕು, ಉಳಿದ ನಾಯಕರು ಗಮನ ಹರಿಸ್ಬೇಕು. ಆಗ ಎಲ್ಲವೂ ಸರಿ ಹೋಗುತ್ತೆ ವಿನಃ ಬರೀ ಯಡಿಯೂರಪ್ಪನವ್ರ ತಪ್ಪು ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ.
ಅಲ್ಲ ಸರ್, ಈಗ ನೀವು ಹೇಳಿದ ಹಾಗೆ ಎಲ್ಲವೂ ನಡೆದರೆ ತಾವು ಬರ್ತೀರಿ ವಾಪಸ್ಸು ಬಿಜೆಪಿಗೆ.
ಖಂಡಿತ ನಾನು ಸಾಯತ್ ಸತ್ರ ಇಲ್ಲೇ ಅಂತ ಹೇಳಿದ್ನಲ್ಲ, ಇನ್ನೇನು ಇನ್ನೇ ಪದ ಹೇಳಲಿ? ಬಿ ಜೆ ಪಿ ಬಿಟ್ಟು ಇನ್ನೆಲ್ಲೋಗ್ಲಿ ನಾನು? ಕುತ್ತಿಗೆ ಕೊಯ್ದ್ರು ಬೇರೆ ಪಾರ್ಟಿಗೆ ಹೋಗಲ್ಲ. ಹಿಂದುತ್ವ
ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಆಗಿರೋ ಆಗಿರೋವರೆಗೂ ತಾವು ಬರಲ್ಲ.
ಹಂಗೆ ಹೇಳಕ್ಕಿಲ್ಲ ನಾನು, ಅದಕ್ಕೆ ಹೇಳ್ತೀನಲ್ಲ.
ಇದ್ರೂ ಬರ್ತೀರಿ ನೀವೆಲ್ಲ, ನಿಮ್ಮೆಲ್ಲ ಉದ್ದೇಶಗಳು ಈಡೇರಿದ್ರೆ.
ಈ ನೋಡಿ, ಈ ಎಲ್ಲ ಅಂಶಗಳನ್ನು ಕೂಡ ನಾನು ಹಿರಿಯರ ಹತ್ರ ಮಾತಾಡ್ತೀನಿ. ಈಗಿನ ಪರಿಸ್ಥಿತಿ ಹಿಂಗಿದೆ.
ಹ್ಮ್
ನೂರ ಎಂಟು ಹೋಗಿದ್ದು ಹೆಂಗೆ? ಹಿಂದುತ್ವದ ಮೇಲೆ. ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಗ್ರಾಮ ಗ್ರಾಮದಲ್ಲಿರೋಂಥ ಕಾರ್ಯಕರ್ತರು ಹಿಂದುತ್ವ ಅಂತ ನಮಗೆ ಕೊಡ್ತಾರೆ. ಜೈ ಶ್ರೀರಾಮ್ ಅಂತ ನಮ್ಮ ಜೊತೆ ಬರ್ತಾ ಇದ್ದಾರೆ. ಆ ಜೈ ಶ್ರೀರಾಮ್ ಅಂತ ಬರೋಂಥ ವ್ಯಕ್ತಿನ ನಾವು ಯಾವ ಜಾತಿಯಿಂದ ನೋಡ್ಕೊಂಡು ಬರ್ತಾನ?
ಹ್ಮ್
ಇಲ್ಲಲ್ಲ. ಅವ್ರ ಪಕ್ಷದಲ್ಲಿರೋಂಥ ಅವ್ರ ಗ್ರಾಮದಲ್ಲಿ ಬೇರೆ ಪಕ್ಷದವರು ಅವ್ರದ್ದೇ ಜಾತಿಯರಿದ್ದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಬಿ ಜೆ ಪಿ ಕೆಲಸ ಮಾಡ್ತಾನೆ. ಅಸೆಂಬ್ಲಿಗಿರ್ಬೋದು, ಪಾರ್ಲಿಮೆಂಟ್ಗಿರ್ಬೋದು, ಜಾತಿ ನೋಡಲ್ಲ, ಹಿಂದುತ್ವದ ಬಗ್ಗೆ ನೋಡ್ತಾನೆ. ಆದರೆ ಕಾಂಗ್ರೆಸ್ನಲ್ಲಿ ಏನು ನಡೆಯುತ್ತೆ, ಅವ್ರ ಜಾತಿನೇ ನೋಡ್ಕೊಂಡು ಹೋಗ್ತಾರೆ. ಸೀಟ್ ಹಂಚಿಕೆನೋ ಇರ್ಬೋದು, ಎಲ್ಲದನ್ನು ಬಿ ಜೆ ಪಿಯಲ್ಲಿ ಹಂಗಿಲ್ಲ. ಹಾಗಾಗಿ ಹಿಂದುತ್ವ ಉಳಿಬೇಕು ಅನ್ನೋದು ಅದಕ್ಕೋಸ್ಕರ ಹೇಳಿದೆ ನಾನು. ಹಿಂದುತ್ವ ಉಳಿಬೇಕು, ಚರ್ಚೆ ಆಗಬೇಕು, ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಬೇಕು. ಕುಟುಂಬ ರಾಜಕಾರಣದ ಬಗ್ಗೆ ಚರ್ಚೆ ಆಗಬೇಕು, ಹೊಂದಾಣಿಕೆ ರಾಜಕಾರಣದ ಬಗ್ಗೆ ಚರ್ಚೆ ಆಗಬೇಕು. ಇವೆಲ್ಲ ಚರ್ಚೆ ಆದಾಗೆ ಆಗಿ ಒಂದು ರೂಪಕ್ಕೆ ಬರುತ್ತೆ, ಬರಲ್ಲ ಅಂತ ನಾನು ನಿರಾಶೆ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾವ ಕಾರಣಕ್ಕೂ ನಿರಾಶೆ ಆಗಲ್ಲ. ಭಾರತೀಯ ಜನತಾ ಪಾರ್ಟಿ ನನಗೆ ಬೆಳೆಸಿರೋದು ನಿರಾಶೆ ಆಗುವಂತಲ್ಲ. ಈ ಪಾರ್ಟಿನಲ್ಲಿ ನಡೀತಾ ಇದ್ದರೂ ಕೂಡ ಹೆಂಗೆ ಸುಮ್ಮನೆ ಕೂತಿದ್ದೆ ನೀನು ಅಂತ ಅಂದಾಗ ನನ್ನ ಮನಸ್ಸು ಚುಚ್ಚಿ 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 ಈ ಸ್ಥಿತಿ ಬಂದಿದ್ದೀನಿ. ಇದು ಸರಿ ಹೋಗುತ್ತೆ ಅಂತ ವಿಶ್ವಾಸದಲ್ಲಿ ಇದ್ದೀನಿ.
ಹಿಂದುತ್ವದ ಬಗ್ಗೆ ಮಾತಾಡ್ತಾರಲ್ಲ ಸರ್, ನೋಡಿ ಮಂಗಳೂರಲ್ಲೆಲ್ಲ ಕೊಲೆಗಳಾದಾಗ ಅಲ್ಲಿಗೆ ಹೋಗಿ ಆ ಕುಟುಂಬದ ಜೊತೆಗಿರ್ತಾರೆ, ಅಲ್ಲಿ ಭಾಷಣ ಹೊಡಿತಾರೆ, ಎಲ್ಲ ಮಾಡ್ತಾ ಇದ್ದಾರಲ್ಲ ಸರ್.
ಹಿಂದುತ್ವದ ಬಗ್ಗೆ ಪೂರಾ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತ ನಾನು ಹೇಳ್ತಿಲ್ಲ.
ಹಾಂ
ಹಿಂದುತ್ವದ ಬಗ್ಗೆ ಮಾಡಿ ಮಾತಾಡಲಿಲ್ಲ ಅಂತಂದರೆ ಭಾರತೀಯ ಜನತಾ ಪಾರ್ಟಿನೇ ಅಲ್ಲ ಅದು.
ಹ್ಮ್
ಮೇಲೆ ಒಂದು, ಒಳಗಡೆ ಒಂದು. ಉದಾಹರಣೆ ಸಮೇತ ಕೊಟ್ಟನಲ್ಲ ನಾನು ನಿಮಗೀಗ, ಇದಕ್ಕಿಂತ ಇನ್ನೇನು ಬೇಕು ಉದಾಹರಣೆ? ಅದಕ್ಕೋಸ್ಕರ ಹೇಳ್ತಿರೋದು, ಸಾಮೂಹಿಕ ನಾಯಕತ್ವ ಬರೋಂಥ ಸಂದರ್ಭದಲ್ಲಿ ಹಿಂದುತ್ವದ ಬಗ್ಗೆ ಯೋಚನೆ ಮಾಡಬೇಕು. ಸಂಘಟನೆಯಲ್ಲಿ ಬಂದಿರೋಂಥ ಕಾರ್ಯಕರ್ತರಿಗೆ ಅವಕಾಶ ಕೊಟ್ಟರೆ ಅಸೆಂಬ್ಲಿನಲ್ಲಿ ಯೋಚನೆ ಮಾಡದೆ ಮಾತಾಡ್ತಾನೆ, ಹಿಂದುತ್ವನ ಉಳಿಸ್ಬೇಕು. ಕಾಂಗ್ರೆಸ್ನವ್ರು ಹೆಂಗೆ ನೋಡಿ, ಮುಸಲ್ಮಾನರು ಅಂತ ತಕ್ಷಣ ಹೆಂಗೆ ಒಂದಾಗ್ತಾರೆ ಅಲ್ಲ ಹಿಂದುತ್ವದ ಬಗ್ಗೆ.
ಅಲ್ಲ ಸರ್, ಮಂಗಳೂರಲ್ಲೆಲ್ಲ ಹಿಂದೂ ಕ ಹಿಂದೂ ಫೈರ್ ಬ್ರ್ಯಾಂಡ್ಸ್, ಹಿಂದೂ ಧರ್ಮದ ಸಂರಕ್ಷಣೆಗಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡವ್ರನ್ನೆಲ್ಲ ಗಡಿಪಾರ್ ಮಾಡೋದು, ಅವ್ರಿಗೆ ವಾಗ್ದಂಡನೆ ವಿಧಿಸೋದು, ಎಲ್ಲ ಕಾರ್ಯಗಳು ನಡೀತಾ ಇದೆ ಅಲ್ಲ ಸರ್, ತಮ್ಗೇನು ಅನ್ಸುತ್ತೆ?
ಅಲ್ಲಲ್ಲ, ಅದಕ್ಕೆ ನಾನು ಹೇಳ್ತಿರೋದು, ಕಾಂಗ್ರೆಸ್ನವ್ರಿಗೇನು ಇಡೀ ದೇಶದಲ್ಲೀಗ ಮುಂಚೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರೆಲ್ಲ ನಮಗೆ ಬೆಂಬಲ ಕೊಡ್ತಾರೆ ಈ ಭಾವನೆಯಲ್ಲಿ ಇದ್ದರು. ಈಗ ಇಡೀ ದೇಶದಲ್ಲಿ ಹಿಂದುಳಿದವರು, ದಲಿತರು ಕಾಂಗ್ರೆಸ್ ಕೈ ಬಿಟ್ಟಿದ್ದಾರೆ ಅಂತ ಅವ್ರಿಗೆ ಅನಿಸ್ಬಿಟ್ಟಿದೆ. ಇನ್ನು ಉಳಿದಿರೋದು ಒಂದೇ ಅಸ್ತ್ರ ಅವರಿಗೆ, ಮುಸಲ್ಮಾನರು. ಮುಸಲ್ಮಾನರನ್ನು ಸಂತೃಪ್ತಿ ಪಡಿಸೋದಕ್ಕೆ ಏನೇನು ಬೇಕು ಎಲ್ಲ ಪ್ರಯತ್ನ ನಡೆಸ್ತಾ ಇದ್ದಾರೆ. ಹಿಂದೂಗಳು ಸತ್ರೂ ಪರವಾಗಿಲ್ಲ, ಎಲ್ಲ ಪ್ರಯತ್ನ ನಡೆಸ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಪ್ರಯತ್ನ ನಡೆಸ್ತಾ ಇದ್ದಾರೆ? ಮೊನ್ನೆ ಬಜೆಟ್ ನೀವು ನೋಡಿದ್ರಿ, ಹಿಂದೆಲ್ಲ ಬಜೆಟಲ್ಲಿ ಕಮ್ಮಿ ಒಂಬೈನೂರು ರೂಪಾಯಿ ಒಂಬೈನೂರು ಕೋಟಿ ಇದ್ದರೆ ಸಾವಿರದ ಒಂಬೈನೂರ ಮೂರು ಕೋಟಿ ಮೊನ್ನೆ. ಯಾಕೆ? ಮುಸಲ್ಮಾನರು ನಮಗೆ ಬೇಕು. ಹದಿನೈದು ಪರ್ಸೆಂಟ್ ಮುಸಲ್ಮಾನರ ರಿಸರ್ವೇಷನ್, ಅವ್ರಿಗೆ ಸ್ಕಾಲರ್ಶಿಪ್ಗಳು ಎಷ್ಟು ಬೇಕೋ ಅಷ್ಟು ಸ್ಕಾಲರ್ಶಿಪ್ ಹಣ ಅವ್ರಿಗೆ ಕೊಡೋದು. ಶಾದಿ ಭಾಗ್ಯ, ಯಾಕೆ ಹಿಂದುಳಿದವರು ದಲಿತರು ಇಲ್ವಾ? ಇವ್ರು ಯಾರಿಗೂ ಕೂಡ ಹಣ ಕೊಡಬೇಕು ಅಂತ ಅನಿಸಲ್ವಾ? ಇವ್ರು ಹೆಂಗಿದ್ರು ಕೂಡ ನಮ್ಮ ಕೈ ಬಿಟ್ಟು ಹೋಗ್ತಾರೆ, ಮುಸಲ್ಮಾನರನ್ನೇ ಗಟ್ಟಿ ಇಟ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಅಧಿಕಾರಕ್ಕೋಸ್ಕರ, ಮುಸಲ್ಮಾನರು ಉದ್ಧಾರಕ್ಕೂ ಅಲ್ಲ, ಅಧಿಕಾರಕ್ಕೋಸ್ಕರ ಅವರು ಮುಸಲ್ಮಾನರು ಸಂತೃಪ್ತಿ ಪಡಿಸ್ತಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅಧಿಕ ಅಧಿಕಾರಕ್ಕೋಸ್ಕರ ಹಿಂದುತ್ವ ಅಲ್ಲ, ನಮ್ಮದು ಸಾಂಸ್ಕೃತಿಕ ವ್ಯವಸ್ಥೆ ಶತಶತಮಾನಗಳಿಂದ ಈ ದೇಶ ಹಿಂದುತ್ವದ ಮೇಲೆ ಇದೆ. ಆ ಹಿಂದುತ್ವವನ್ನು ಉಳಿಸಬೇಕು, ಸಂಸ್ಕೃತಿಯನ್ನು ಉಳಿಸಬೇಕು, ಧರ್ಮ ಉಳಿಸಬೇಕು ಅನ್ನೋದಕ್ಕೋಸ್ಕರ ಹಿಂದುತ್ವವನ್ನು ಇಟ್ಕೊಂಡ್ಬಂದಿದ್ವಿ. ಅದ್ರ ಪರ ಹೋರಾಟ ಮಾಡ್ತಿದ್ದೀವಿ.
ಅಂದ್ರೆ ಈಗ ಬಿಜೆಪಿ ಪಕ್ಷ ಹಿಂದುತ್ವಕ್ಕಾಗಿ ನಡೆಸ್ತಾ ಇರುವಂತಹ ಹೋರಾಟ ಮತ್ತು ಪ್ರತಿಪಕ್ಷ ಸ್ಥಾನದಲ್ಲಿ ಆಡಳಿತ ಪಕ್ಷವನ್ನ ಕಟ್ಟಿ ಹಾಕೋ ನಿಟ್ಟಿನಲ್ಲಿ ಮಾಡ್ತಾ ಇರುವಂತಹ ಹೋರಾಟ ತಮ್ಗೆ ತೃಪ್ತಿ ಇಲ್ಲ.
ಇನ್ನು ಇನ್ನೂ ಚೆನ್ನಾಗಿ ಆಗಬೇಕಿತ್ತು ನನ್ನ ಆಸೆ. ಮಾಡ್ತಾಯಿದ್ದಾರೆ ಹೋರಾಟ, ನಾನು ಇಲ್ಲ ಅನ್ನಲ್ಲ, ಇನ್ನೂ ಬಿಗಿಯಾಗಿ ಆಗಬೇಕು. ಯಾಕೆಂತಂದರೆ ಸರ್ಕಾರ ಒಬ್ಬರೇ ಯಡಿಯೂರಪ್ಪನವರು ಅಸೆಂಬ್ಲಿಯಲ್ಲಿದ್ದರು ಒಂದು ಕಾಲದಲ್ಲಿ, ಒಬ್ಬರೇ ಎಂಬತ್ತ ಐದರಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಾಚಯ್ಯನವರು ಒಂದು ಬಿಲ್ ತಂದರು. ಏನು ಬಿಲ್ಲು? ಈ ಒಂದು ಬಗರುಕುಮ್ಮ ಮಾಡ್ತಾ ಇರೋಂಥ ವ್ಯಕ್ತಿಗಳದ್ದು ದಲಿತರದ್ದು ಕೂಡ ಅವರವರಿಗೆ ತೆಗೆದು ತೆಗೆದುಬಿಡ್ಬೇಕು, ಕೊಡಬೇಕು ಅನ್ನೋಂಥದ್ದು. ಆ ಸಂದರ್ಭದಲ್ಲಿ ಆ ದಲಿತರಿಗೆ, ಹಿಂದುಳಿದವರಿಗೆ, ಬಗರುಕುಂ ಮಾಡ್ತವ್ರಿಗೆ ಯಾವ ಕಾರಣಕ್ಕೂ ಅವ್ರು ಕಸ್ಕೋಬಾರ್ದು ಅಂತ ಒಬ್ಬರೇ ಹೋರಾಟ ಮಾಡಿದ್ರು.
ಹ್ಮ್
ರಾಚಯ್ಯನವ್ರು ಹೇಳಿದ್ರು, ನನ್ನ ಕಣ್ಣು ತರಿಸಿದ್ದಾರೆ ಯಡಿಯೂರಪ್ಪನವರು ವಿರೋಧ ಪಕ್ಷ ನಾಯಕನಾಗಿ, ಒಬ್ಬರೇ ಆಗಿ ಒಬ್ಬರೇ ಇದ್ದರು ತೆಗೆಸಿದ್ದಾರೆ, ನಾನು ಬಿಲ್ ವಾಪಸ್ ತೊಗೋತೀನಿ ಅನ್ನೋ ತೆಗೆದ್ರು. ಹಾಗೆ ಹೋರಾಟಗಳು ಆಗ್ತಾ ಇದೆ. ನಾನು ನಾನು ಖಂಡಿತ ಈಗ ಅಶೋಕ್ ಆಗಲಿ, ಛಲವಾದಿ ನಾರಾಯಣ ಸ್ವಾಮಿ ಆಗಲಿ ಮಾಡ್ತಿಲ್ಲ ಅಂತ ಹೇಳ್ತಿಲ್ಲ. ಎಷ್ಟು ಆಗಬೇಕು ಅದು ಆಗಲಿಲ್ಲ, ಆ ಏನಾಗಬೇಕು ಅದು ಆಗ್ತಿಲ್ಲ.
ಒಗ್ಗಟ್ಟಲ್ಲಿ ಹೋರಾಟ ನಡೀತಾ ಇಲ್ಲ.
ಅದು ನನಗಿರೋ ವಿಚಾರ ಹೇಳ್ತಾ ಇದ್ದೀನಿ.
ಆಯಿತು.